ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಸಂಸ್ಕೃತಿ ಎಂ ಜೈನ್ ಎಳನೀರು. ಬೆಳ್ತಂಗಡಿಯ ರೇಷ್ಮಾನಿಂದ ಆಪರೇಷನ್ ಸಿಂಧೂರಕ್ಕೆ ದಿಕ್ಕಾರ. ದಿಕ್ಕಾರ ಎಂಬ ಶಬ್ದ ಮೂಡಿಸಿದೆ ಜನರಲ್ಲಿ ಆಕ್ರೋಶ. ಹ್ಯಾಶ್ ಟ್ಯಾಗ್ ವಿರೋಧ ಆಗುತ್ತಿದ್ದಂತೆ post ಡಿಲೀಟ್. ಡಿಲೀಟ್ ಬೆನ್ನಲ್ಲೇ ಮತ್ತೊಂದು ಪೋಸ್ಟ್. ಮಂಗಳೂರಿನ ಪ್ರತಿಷ್ಠಿತ ಕಾಲೇಜ್ನ ವಿದ್ಯಾರ್ಥಿನಿಯಿಂದ ಆಪರೇಷನ್ ಸಿಂಧೂರಕ್ಕೆ ದಿಕ್ಕಾರ. ಪೋಸ್ಟ್ ಮಾಡಿದ ಯುವತಿ ಬೆಳಾಲು ನಿವಾಸಿ ರೇಷ್ಮಾ ಎನ್ ಬಾರಿಗ. ರೇಷ್ಮಾನ ಪೋಸ್ಟ್ ಅನ್ನು ಖಂಡಿಸಿದ ಎಬಿವಿಪಿ. ರೇಷ್ಮಾ ವಿರುದ್ಧ ಕೊಣಾಜೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ರೇಷ್ಮಾ ಯಾಕೆ ಈ ರೀತಿ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ ಅಂತ ಮೊಟ್ಟ ಮೊದಲನೇದಾಗಿ ಒಂದು ಪ್ರಶ್ನೆಯನ್ನ ಇಡ್ಲಿಕ್ಕೆ ಇಲ್ಲಿ ಇಚ್ಛಿಸ್ತೇನೆ. ಯಾವ ಒಂದು ಯೋಚನೆಯನ್ನ ಇಟ್ಟುಕೊಂಡು, ಯಾವ ಒಂದು ಮನಸ್ಥಿತಿಯನ್ನ ಇಟ್ಟುಕೊಂಡು ಈ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ ರೇಷ್ಮಾ ಅವರು? ಯಾಕೆ ರೇಷ್ಮಾ, ನೀವು ಈ ಒಂದು ಭಾರತದ ಪ್ರಜೆ ಅಲ್ವಾ? ಈ ಅಖಂಡ ಭಾರತದ ಪ್ರಜೆ ಅಲ್ವಾ ನೀವು? ಭಾರತದ ಸೌಲಭ್ಯ, ಭಾರತದಲ್ಲಿ ನೀವು ಇರ್ಬೇಕು, ಭಾರತದಲ್ಲಿ ವಿದ್ಯೆಯನ್ನ ಪಡಿಬೇಕು. ಆದ್ರೆ ಭಾರತದ ಸಹಾಯಕ್ಕೆ ಸಹಕಾರಕ್ಕೆ ನೀವಿಲ್ಲ, ಅದರ ವಿರುದ್ಧವೇ ನೀವು ಈ ಒಂದು ಪೋಸ್ಟ್ ಅನ್ನ ಮಾಡಿದ್ದೀರಾ. ಯಾಕೆ ಈ ದೇಶದ ಉಪ್ಪಿನ ಋಣ ನಿಮಗೆ ಮರ್ತು ಹೋಗಿದ್ಯಾ? ಯಾಕೆ ಈ ರೀತಿ ಪೋಸ್ಟ್ ಅನ್ನ ಮಾಡಿದ್ದೀರಾ? ಭಾರತದಲ್ಲಿ ಏನು ಕಡಿಮೆ ಆಗಿದೆ? ನೀವು ನೀವು ಬೆಳ್ತಂಗಡಿ ತಾಲೂಕಿನ ಬೆಳಾಲು ನಿವಾಸಿಗಳಾಗಿದ್ದೀರಾ. ಬೆಳಾಲಿನಲ್ಲಿ ನಿಮಗೆ ಏನು ಅಂತ ಸಂಕಷ್ಟ ಬಂದಿದೆ? ಇವತ್ತು ನೀವು ಆಪರೇಷನ್ ಸಿಂಧೂರಕ್ಕೆ ಧಿಕ್ಕಾರವನ್ನ ಕೂಗಿದ್ದೀರಾ. ಅದು ನಿಮ್ಮ ಸಾಮಾಜಿಕ ಜಾಲತಾಣದ ಒಂದು ಖಾತೆಯಲ್ಲಿ ಆಪರೇಷನ್ ಸಿಂಧೂರಕ್ಕೆ ಧಿಕ್ಕಾರವನ್ನ ಕೂಗುವಂತಹ ಕಷ್ಟ ನಿಮಗೆ ಈ ದೇಶ ಏನ್ ಕೊಟ್ಟಿದೆ, ಏನು ಕಡಿಮೆ ಆಗಿದೆ ಅಂತ ಈ ರೀತಿಯ ಒಂದು ಪೋಸ್ಟ್ ಅನ್ನ ನೀವು ಮಾಡಿದ್ದೀರಾ?
ಬಾರಿಗ ಎಂಬಂತ ಒಂದು ಇನಿಷಿಯಲ್ ಅನ್ನ ಇಟ್ಕೊಂಡಿದ್ದೀರಾ ರೇಷ್ಮಾ ಅವರೇ, ಯಾಕೆ ನಿಮಗೆ ಮರ್ತು ಹೋಯ್ತಾ? ಈ ಇನಿಷಿಯಲ್ ನಿಮಗೆ ಎಲ್ಲಿಂದ ಬಂತು? ಪಾಕಿಸ್ತಾನ ತಂದು ಕೊಡ್ತಾ ಇವತ್ತು ನಿಮ್ಮ ಹೆಸರಿನ ಹಿಂದೆ ಇರುವಂತಹ ಈ ಇನಿಷಿಯಲ್ನ? ಯಾಕೆ ನೀವು ಬಂದಂತಹ ಸಂಸ್ಕೃತಿ, ನೀವು ಬೆಳೆದು ಬಂದಂತಹ ದೇಶ ನಿಮಗೆ ಮರ್ತು ಹೋಯ್ತಾ? ನೀವೇನು ಹಿಂದೂಸ್ತಾನದ ಪ್ರಜೆ ಅಲ್ವಾ? ನೀವು ನೀವೇನು ಹಿಂದೂಸ್ತಾನದ ವಿರೋಧಿಯ? ಈ ಒಂದು ಸಂದರ್ಭದಲ್ಲಿ ಆ, ತುಂಬಾನೇ ನೋವಿನಿಂದ ಈ ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ಯಾಕೆ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಪರಿವಾರದಲ್ಲಿ ಕೊಟ್ಟಿರುವಂತಹ ಸಂಸ್ಕೃತಿ ಇದೇನಾ? ಇವತ್ತು ನಾನು ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಖಂಡಿತವಾಗ್ಲೂ ಮಾತಾಡಬಾರ್ದು, ಆದ್ರೂ ಕೂಡ ಸಂಶಯವಾಗ್ತದೆ. ಯಾಕಂತ ಹೇಳಿದ್ರೆ ಇಂಥ ಒಂದು ಇನ್ಸೆನ್ಸಿಟಿವ್ ಪೋಸ್ಟ್ ಅನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಯೂತ್ ಆಗಿ ನೀವು ಮಾಡಿದ್ದೀರಾ. ಯಾಕೆ ನಿಮ್ಮ ಕಲ್ಚರ್ ಅನ್ನ ನೀವು ಮರ್ತು ಬಿಟ್ಟಿದ್ದೀರಾ? ನೀವೇನು ಈ ದೇಶ ದ್ರೋಹದ ಕೆಲಸವನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಾ? ನಿಮ್ಮ ಅಪ್ಪ ಅಮ್ಮ ಕಲ್ಸಿಕೊಟ್ಟಿದ್ದನ್ನ ಮರ್ತು ಹೋಗಿದ್ದೀರಾ? ಅಥವಾ ನೀವು ಬಂದಿರುವಂತಹ ವಾತಾವರಣವೇ ಇಂಥದ್ದ? ಅಥವಾ ಇದರ ಹಿಂದೆ ಯಾವುದಾದರೂ ರಾಜಕೀಯ ಪಿತೂರಿ ಇದೆಯಾ? ಬೇರೆ ಏನಾದ್ರೂ ಸ್ಟ್ರಾಟಜಿ ಇದೆಯಾ? ಅಥವಾ ಇದು ಕೇವಲ ಒಂದು ವೈರಲ್ ಆಗ್ಬೇಕು ಎಂಬಂತಹ ಒಂದು ಗಿಮಿಕ್ಸ್ ನಿಮ್ದು? ಏನಿದು ಅಂತ ನನ್ಗೆ ಖಂಡಿತ ತಿಳಿತಾ ಇಲ್ಲ. ಯಾಕೆ ಈ ರೀತಿಯ ಒಂದು ಪೋಸ್ಟ್ ಅನ್ನ ಮಾಡಿದ್ದೀರಾ? ಮೊದಲನೇದಾಗಿ ನಾನು ಕೇಳ್ಬೇಕು, ನಿಮಗೆ ಆಪರೇಷನ್ ಸಿಂಧೂರದ ಬಗ್ಗೆ ಐಡಿಯಾ ಆದ್ರೂ ಇದೆಯಾ? ಆಪರೇಷನ್ ಸಿಂಧೂರ ಅಂತಂದ್ರೆ ಏನು? ಆಪರೇಷನ್ ಸಿಂಧೂರ ಯಾಕೆ ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಇದೆಲ್ಲದರ ಬಗ್ಗೆ ನೀವು ಸ್ವಲ್ಪ ಆದ್ರೂ ತಿಳ್ಕೊಂಡು ಈ ಪೋಸ್ಟ್ ಅನ್ನ ಹಾಕಿದ್ದೀರಾ ಅಥವಾ ಸುಮ್ಮನೆ ಏನೋ ಒಂದು ಮನಸ್ಸಿಗೆ ಬಂದಿದ್ದನ್ನ ಹಾಕಿದ್ದೀರಾ? ಮೊನ್ನೆ ಪಹಲ್ಗಾಮಲ್ಲಿ ಇಪ್ಪತ್ತೆರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉಗ್ರರು ಬಂದು ದಾಳಿ ಮಾಡ್ತಾರೆ. ಅವತ್ತು ನಮ್ಮ ದೇಶದ ಸೈನಿಕರಲ್ಲ, ಯಾವುದೇ ರಾಜಕೀಯ ಪಾರ್ಟಿಗಳಿಗೆ ಅವರು ಸೇರಿದವರಲ್ಲ, ನಮ್ಮ ದೇಶದಲ್ಲಿ ಕೇವಲ ತಮ್ಮ ಹಾಲಿಡೇಯನ್ನ ಎಂಜಾಯ್ ಮಾಡ್ತಿರುವಂತಹ ಟೂರಿಸ್ಟರು ಪೆಹಲ್ಗಾಮಲ್ಲಿ ಇರ್ಬೇಕಾದ್ರೆ ಉಗ್ರರು ಬಂದು ಧರ್ಮ ಕೇಳಿ ಅವರ ಮೇಲೆ ದಾಳಿ ಮಾಡ್ಬೇಕಾದ್ರೆ ಎಲ್ಲೂ ಹೋಗಿತ್ತು ನಿಮ್ಮ ಈ ಒಂದು ನೋವು, ಈ ಒಂದು ಧಿಕ್ಕಾರ ಎಲ್ಲಿ ಹೋಗಿತ್ತು? ಅವತ್ತು ಆಗದೆ ಇರುವಂತಹ ನೋವು ನಿಮ್ಮ ನಿಮಗೆ ಇವತ್ತು ಆಗ್ತಾ ಇದೆಯಾ? ಅವತ್ತು ಇಪ್ಪತ್ತಾರು ಜನ ಇಪ್ಪತ್ತಾರು ಜನ ತಮ್ಮ ಜೀವವನ್ನ ವಿನಾಕಾರಣ ಕಳ್ಕೊಂಡು ಹುತಾತ್ಮರಾಗಿದ್ದಾರೆ. ಅದರಲ್ಲಿ ಎಷ್ಟೋ ಜನ ಮಹಿಳೆಯರು ತಮ್ಮ ಸಿಂಧೂರವನ್ನ ಕಳೆದುಕೊಂಡಿದ್ದಾರೆ.
ಈ ಒಂದು ಸಂದರ್ಭದಲ್ಲಿ ಎಷ್ಟೋ ಜನ ಉಗ್ರರ ಬಳಿ ನಮ್ಮನ್ನು ಕೂಡ ಕೊಂದು ಬಿಡಿ ಅಂತ ಕೇಳುವಾಗ ಹೋಗಿ ಮೋದಿಗೆ ಹೇಳಿ, ಹೋಗಿ ಮೋದಿಗೆ ಹೇಳಿ ಎಂಬಂತಹ ಸ್ಟೇಟ್ಮೆಂಟ್ ಅನ್ನ ಆ ಪಾಕಿಸ್ತಾನದ ಉಗ್ರರು ನೀಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ನೀವೇನಂತೀರಾ, ನಮ್ಮ ದೇಶದವರು ಪ್ರತ್ಯುತ್ತರವನ್ನ ಕೊಡದೆ ಸುಮ್ನೆ ಕೂರ್ಬೇಕಾ? ಆಪರೇಷನ್ ಸಿಂಧೂರ ಏನು ನಾವಾಗೆ ಹೋಗಿ ಕೆಣಕಿದ್ದ ಪಾಕಿಸ್ತಾನವನ್ನ? ಅಲ್ಲ, ಆಪರೇಷನ್ ಸಿಂಧೂರ ಎಂಬುವಂಥದ್ದು ನಾವು ಕೊಟ್ಟಿರುವಂತಹ ರಿಟಾಲಿಯೇಷನ್ ಇದು. ಅವರು ಕೆಣಕಿದ್ದಕ್ಕೆ ನಮ್ಮ ಪವರ್ ಏನು ಅಂತ ತೋರ್ಸ್ಕೊಂಡಿರುವಂತಹ ಒಂದು ಆಪರೇಷನ್. ನಮ್ಮ ಭಾರತದ ಶಕ್ತಿ, ನಮ್ಮ ಭಾರತದ ಸ್ತ್ರೀಯರ ಸಿಂಧೂರವನ್ನ ಅಳಿಸಿದ್ದಕ್ಕೋಸ್ಕರ ಅವರ ಮೇಲೆ ತೀರ್ಸ್ಕೊಂಡಿರುವಂತಹ ಪ್ರತೀಕಾರ ಇದು. ಈ ಆಪರೇಷನ್ಗೆ ನೀವು ಧಿಕ್ಕಾರವನ್ನ ಕೂಗ್ತಿರೋದಾ? ಏಪ್ರಿಲ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮದುವೆ ಆಗಿರುವಂತಹ ಲೆಫ್ಟಿನೆಂಟ್, ನೇವಿ ವಿಂಗ್ ಅಲ್ಲಿ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಇವರು ಮದುವೆ ಆಗಿ ಕೇವಲ ಆರು ದಿನಗಳಾಗಿತ್ತಷ್ಟೇ. ಏಪ್ರಿಲ್ ಇಪ್ಪತ್ತೆರಡರಂದು ಅವರನ್ನ ಈ ಉಗ್ರರು ಬಂದು ಕೊಲ್ಲುತ್ತಾರೆ. ಆರು ದಿನದಲ್ಲಿ ಒಂದು ಹೆಣ್ಣು ತನ್ನ ಸಿಂಧೂರವನ್ನ ಅಳಿಸಿಕೊಳ್ಬೇಕು ಅಂತ ಹೇಳಿದ್ರೆ ಆ ನೋವು ನಿಮ್ಗೆ ಸ್ವಲ್ಪ ಆದ್ರೂ ಅರ್ಥ ಆಗ್ತಾ ಇದೆಯಾ? ಯಾಕೆ ನೀವು ಹೆಣ್ಣಲ್ವಾ? ಕರಿಬೋದಲ್ವಾ ಹಾಗೆ ನಾನು? ನೀವು ಹೆಣ್ಣೆ ಅಲ್ವಾ? ಒಂದು ಹೆಣ್ಣಾಗಿ ಮತ್ತೊಂದು ಹೆಣ್ಣಿನ ನೋವನ್ನು ನೀವು ತಿಳಿತಾ ಇಲ್ಲ, ಆಪರೇಷನ್ ಸಿಂಧೂರಕ್ಕೆ ಧಿಕ್ಕಾರ ಅಂತ ಕೂಗ್ತೀರಾ ಅಂತ ಹೇಳಿದ್ರೆ ಏನ್ ಅರ್ಥ ಇದ್ರದ್ದು? ಈಗ ನಾನ್ ಕೇಳೋದು ಇಷ್ಟೇ, ನಮ್ಮ ಒಂದು ಇತಿಹಾಸದಲ್ಲೇ ನೋಡಿದ್ದೇವೆ ಒಂದು ಸ್ತ್ರೀಗೋಸ್ಕರ ಎಂತ ಮಹಾಯುದ್ಧ ನಡೆದಿದೆ. ಮಹಾಭಾರತ ಎನ್ನುವಂಥದ್ದು ದ್ರೌಪದಿಯ ವಸ್ತ್ರಾಪಹರಣ ಆದ ನಂತರ ನಡೆದಿದೆ, ಕುರುಕ್ಷೇತ್ರ ನಡೆದಿದೆ, ಆವಾಗ ಸೀತಾ ಅಪಹರಣ ಆದ ನಂತರ ರಾಮಾಯಣ ನಡೆದಿದೆ. ಹಾಗಾದ್ರೆ ಇವತ್ತು ನಮ್ಮ ದೇಶದ ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿದಂತಹ, ಅದು ಕೂಡ ಯಾವುದೇ ತಪ್ಪು ಇಲ್ಲದೆ ವಿನಾಕಾರಣ ಅವರನ್ನ ಕೆಣಕಿದಂತಹ ಈ ಉಗ್ರರ ಮೇಲೆ ದಾಳಿ ಮಾಡೋದು ತಪ್ಪಾ? ನಾವೇನು ಹೋಗಿ ಅವರ ಸಿವಿಲಿಯನ್ ಇರುವಂತಹ ಜಾಗದಲ್ಲಿ ನಾವು ದಾಳಿ ಮಾಡಿದ್ದೀವ? ನೀವು ಆಪರೇಷನ್ ಸಿಂಧೂರ ಎಲ್ಲಿ ಆಯ್ತು ಅಂತ ಕರೆಕ್ಟ್ ಆಗಿ ತಿಳ್ಕೊಬೇಕು ರೇಷ್ಮಾ ಅವರೇ. ಒಂಬತ್ತು ಕಡೆ ಆಗಿದೆ. ಒಂಬತ್ತು ಕಡೆ ಆಗಿರುವಂತಹ ಎಲ್ಲ ಸ್ಥಳಗಳು, ಎಲ್ಲ ಪ್ರದೇಶಗಳು ಕೂಡ ಟೆರರಿಸ್ಟ್ ಕ್ಯಾಂಪ್ ಸೈಟ್ಸ್ ಆಗಿದೆ, ಟೆರರಿಸ್ಟ್ ಬೇಸ್ ಕ್ಯಾಂಪ್ಸ್ ಆಗಿದೆ. ಯಾವುದೇ ರೀತಿ ಸಿವಿಲಿಯನ್ಸ್ ಅನ್ನ ಇಲ್ಲಿ ಹಾನಿ ಮಾಡಲಾಗಿಲ್ಲ. ಇಲ್ಲಿ ಕೂಡ ಭಾರತ ತನ್ನ ನೈತಿಕತೆಯನ್ನ ಉಳಿಸಿಕೊಂಡಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾವ ಉಗ್ರರು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಉಗ್ರರನ್ನ ಮಾತ್ರ ಟಾರ್ಗೆಟ್ ಆಗಿ ಇಟ್ಕೊಂಡು ಇವತ್ತು ಆಪರೇಷನ್ ಸಿಂಧೂರ ಮಾಡಿರುವಂತದ್ದು. ಅದನ್ನ ಬಿಟ್ಟು ಪಾಕಿಸ್ತಾನದವರ ತರ ಇಲ್ಲಿ ಬಂದು ವಿನಾಕಾರಣ ಟೂರಿಸ್ಟ್ ಸ್ಪಾಟ್ಗೆ ಬಂದು ಟೂರಿಸ್ಟ್ ಅವರನ್ನ ದಾಳಿ ಮಾಡ್ಲಿಲ್ಲ.
ಸೊ ಈ ರೀತಿಯ ಒಂದು ದಾಳಿಗೆ ನೀವು ಧಿಕ್ಕಾರ ಕೂಗ್ತಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಈ ಹಕ್ಕು ಕೊಟ್ಟವರು ಯಾರು ರೇಷ್ಮಾ ಅವರೇ? ಈ ಒಂದು ಆಪರೇಷನ್ಗೆ ಸಿಂಧೂರಕ್ಕೆ ಧಿಕ್ಕಾರ ಕೂಗುವಂತಹ ಹಕ್ಕು ನಿಮಗೆ ಎಲ್ಲಿಂದ ಬಂತು? ನಮ್ಮ ದೇಶ ಯಾವುದೇ ಕಾರಣಕ್ಕೂ ಭಯೋತ್ಪಾದಕರನ್ನ ಇಲ್ಲಿ ಉತ್ಪತ್ತಿ ಮಾಡ್ತಾ ಇಲ್ಲ. ನಾವು ಕೇವಲ ನಮ್ಮ ನಮ್ಮ ಹತ್ತಿರ ಕೂಡ ಪವರ್ ಇದೆ, ನೀವು ಈ ರೀತಿ ನಮ್ಮನ್ನ ಕೆಣಕಿದ್ರೆ ನಾವು ಸುಮ್ಮನಿರುವುದಿಲ್ಲ ಎಂಬುವಂತಹ ಉತ್ತರವನ್ನ ನೀಡಿದ್ದಾರೆ ಅಷ್ಟೇ. ನೋಡಿ, ಇಲ್ಲಿ ರೇಷ್ಮಾ ಅವರು ಫಸ್ಟಿಗೆ ಪೋಸ್ಟ್ ಹಾಕ್ತಾರೆ, ಏನಂತ? ಆಪರೇಷನ್ ಸಿಂಧೂರಕ್ಕೆ ಧಿಕ್ಕಾರವನ್ನ ಕೂಗ್ತಾರೆ. ಧಿಕ್ಕಾರವನ್ನ ಕೂಗಿದ ಒಂದು ಪೋಸ್ಟಿನ ಕ್ಯಾಪ್ಷನ್ ಅನ್ನ ಇಲ್ಲಿ ನಾನು ಓದ್ತೀನಿ ನೋಡಿ. ನನ್ನ ಮನೆಯ ದೀಪಕ್ಕೆ ಅವನ ಮನೆಯ ಹಣತೆಯ ತಂದೆ, ಅಲ್ಲಿ ನಂದಿ ಹೋಯಿತು ಬೆಳಕು, ಅವನ ಮನೆಯ ಬೆಳಕಿನೊಂದಳಿಗೆ ದೀಪ, ಬೆಳಕಿನ ವಿಜೃಂಭಣೆಗಾಗಿ ಹೋರಾಟ ಜಯಿಸಿದು ಕತ್ತಲು, ಎಲ್ಲೆಲ್ಲೂ ಕತ್ತಲು, ಹ್ಯಾಶ್ ಟ್ಯಾಗ್ ಧಿಕ್ಕಾರ ಆಪರೇಷನ್ ಸಿಂಧೂರ. ಯಾಕೆ ಪಾಕಿಸ್ತಾನದ ಪ್ರತಿ ಇರುವಂತಹ ನಿಮ್ಮ ಈ ಒಂದು ಪ್ರೀತಿ ಯಾಕೆ ಅದರ ಒಂದು ಪರ್ಸೆಂಟ್ ಅಷ್ಟು ನಮ್ಮ ದೇಶದ ಮೇಲೆ ಇಲ್ವಾ? ಈ ಒಂದು ಪೋಸ್ಟ್ ವೈರಲ್ ಆದ ನಂತರ ಅದನ್ನ ಡಿಲೀಟ್ ಮಾಡಿ ಮತ್ತೊಂದು ಭಾರತದ ಪ್ರತಿ ಕಾಳಜಿ ತೋರಿಸುವಂತಹ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಭಾರತ ದೇಶದ ಮೇಲೆ ಅಪಾರ ಪ್ರೀತಿ ಇದೆ, ಗೌರವವಿದೆ. ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಯು ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಬದುಕಬೇಕು ಎಂಬುದು ನನ್ನ ಕಾಳಜಿ. ಈ ದೇಶದಲ್ಲಿ ಹುಟ್ಟಿರುವ ಬಗ್ಗೆ ಹೆಮ್ಮೆ ಇದೆ, ಏಕೆಂದರೆ ವೈವಿಧ್ಯತೆಯಲ್ಲಿ ಏಕತೆ ಇರುವ ದೇಶ ಭಾರತ. ಈ ದೇಶದ ಮಣ್ಣಿನ ಮಕ್ಕಳಾದ ನಾವು ದೇಶದ ಕಾರಣ, ಭಯೋತ್ಪಾದನೆಯ ಕಾರಣಕ್ಕಾಗಿ ಮಣ್ಣಾಗುವುದನ್ನು ನೋವು ನೋಡಲು ನನಗೆ ಆಗುವುದಿಲ್ಲ ಅಂತ ಹೇಳಿದ್ದಾರೆ. ಯಾಕೆ ಇಲ್ಲಿ ಭಯೋತ್ಪಾದಕರನ್ನ ನಾವು ಸೃಷ್ಟಿ ಮಾಡ್ತಾ ಇದ್ದೀವಾ? ಇವತ್ತು ನಮ್ಮ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಭಯೋತ್ಪಾದಕರಿಗೆ ಸಹಾಯ ನೀಡುವಂತಹ ಯಾವುದೇ ಕಾರ್ಯ ಇಲ್ಲಿ ನಡೀತಾ ಇಲ್ಲ. ನಿಮಗೆ ನಮ್ಮ ದೇಶದಲ್ಲಿ ಶಾಂತಿ ಇರ್ಬೇಕು ಅಂತ ಹೇಳಿದ್ರೆ ಅವತ್ತು ಪಹಲ್ಗಾಮಲ್ಲಿ ಅಟ್ಯಾಕ್ ಆದಾಗ ಶಾಂತಿ ಇತ್ತ? ಅವತ್ತು ನಿಮಗೆ ಹೋ ಎಲ್ಲ ಚೆನ್ನಾಗಿದೆ ನಮ್ಮ ದೇಶದಲ್ಲಿ, ಯಾವುದೇ ರೀತಿಯ ಅಶಾಂತಿ ಇಲ್ಲಿ ಮೂಡ್ಲಿಲ್ಲ ಅಂತ ಅನಿಸ್ತಾ ಇತ್ತ? ಕೇವಲ ಆಪರೇಷನ್ ಸಿಂಧೂರ ಮಾತ್ರ ನಿಮಗೆ ಕಣ್ಣಿಗೆ ಕಾಣಿಸ್ತಾ ಉಂಟಾ ಇವತ್ತು? ಕೇವಲ ಆಪರೇಷನ್ ಸಿಂಧೂರಕ್ಕೆ ಮಾತ್ರ ಧಿಕ್ಕಾರ ಕೂಗ್ಬೇಕು ಅಂತ ಅನಿಸ್ತಾ ಉಂಟಾ? ನಮ್ಮ ದೇಶದವರು ಉತ್ತರ ಕೊಟ್ರೆ ಅದು ಹಿಂಸೆ, ಅದು ಅಶಾಂತಿ ಮೂಡಿಸುವಂತದ್ದು. ಅದೇ ಬೇರೆ ದೇಶದವರು ನಮ್ಮ ಗಡಿಯನ್ನ ನುಗ್ಗಿ ಬಂದು ನಮ್ಮ ದೇಶದ ಪ್ರಜೆಗಳನ್ನ ಅವತ್ತು ವಿನಾಕಾರಣ ಧರ್ಮ ಕೇಳಿಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಧರ್ಮ ಯಾವುದು ಅಂತ ಕೇಳಿಕೊಂಡಿದ್ದಾರೆ. ಈ ಒಂದು ಘಟನೆ ನಿಮಗೆ ದುಃಖಕಾರಿಯಾಗಿಲ್ವಾ? ಈ ಒಂದು ಘಟನೆ ನಿಮಗೆ ಅಶಾಂತಿ ಮೂಡಿಸ್ಲಿಲ್ವಾ?
ಯಾಕೆ ರೇಷ್ಮಾ ಅವರೇ, ಒಂದೇ ಒಂದು ಪ್ರಶ್ನೆ, ನೀವು ಯಾಕೆ ಈ ರೀತಿ ಪೋಸ್ಟ್ ಅನ್ನ ಮಾಡಿದ್ದೀರಾ? ನಮ್ಮ ಇಂದಿನ ಯುವ ಜನಾಂಗ ನಾಳೆಯ ದೇಶದ ಭವಿಷ್ಯ ಅಂತ ಹೇಳ್ತಾರೆ. ನಿಮ್ಮನ್ನ ನೋಡಿ ಸಾಕಷ್ಟು ಜನ ಇದರಿಂದ ಪರಿಣಾಮ ಬೀರ್ತದೆ, ಈ ಒಂದು ಪೋಸ್ಟ್ನ ಪರಿಣಾಮ ಬೀರ್ತದೆ. ಇಷ್ಟೆಲ್ಲ ಯೋಚನೆಗಳು ಇದ್ದು ಕೂಡ, ಇಷ್ಟೆಲ್ಲ ಗೊತ್ತಿದ್ದು ಕೂಡ ಈ ರೀತಿಯಾದ ಪೋಸ್ಟ್ ಅನ್ನ ನೀವು ಮಾಡಿದ್ದೀರಾ ಯಾಕೆ? ಇವತ್ತು ನಿಮ್ಮನ್ನ ಖಂಡಿಸಿ ಎ ಬಿ ವಿ ಪಿ ಅವರು ದೂರನ್ನ ದಾಖಲಿಸಿದ್ದಾರೆ. ಖಂಡಿತವಾಗ್ಲೂ ನಿಮ್ಮ ಮೇಲೆ ದೂರು ದಾಖಲೆ ಆದದ್ದು ಸರಿಯೇ. ದೂರಷ್ಟೇ ಅಲ್ಲ, ಈ ಒಂದು ತಪ್ಪಿಗೆ ಶಿಕ್ಷೆ ಕೂಡ ಆಗ್ಬೇಕು. ಯಾಕಂತ ಹೇಳಿದ್ರೆ ಇದು ತುಂಬಾನೇ ಒಂದು ಇನ್ಸೆನ್ಸಿಟಿವ್ ಪೋಸ್ಟ್. ಒಮ್ಮೆ ನೀವು ಯೋಚನೆ ಮಾಡಿ, ಇವತ್ತು ನಮ್ಮ ಸೈನಿಕರು ಏರ್ ಫೋರ್ಸ್, ನೇವಿ ಮತ್ತು ಆರ್ಮಿ ಈ ಮೂರು ಪ್ರದೇ ಈ ಒಂದು ಮೂರು ಇದ್ರವರು ಕೂಡ ಸೇರಿ ಎಷ್ಟು ಕಷ್ಟದಲ್ಲಿ ಗಡಿಯಲ್ಲಿ ನಮ್ಮ ಸುರಕ್ಷೆಗೋಸ್ಕರ ತಮ್ಮ ಜೀವವನ್ನ ಪಣಕ್ಕಿಟ್ಟು ಅಲ್ಲಿ ಹೋರಾಡ್ತಾ ಇದ್ದಾರೆ. ಇನ್ನು ನಮ್ಮ ದೇಶದ ಗಡಿ ಪ್ರದೇಶಗಳೇನಿವೆ, ನಾವು ಕಳೆದ ಎರಡು ದಿನಗಳಿಂದ ನೋಡ್ತಾ ಇದ್ದೀವಿ ಯಾವ ರೀತಿ ಅವರು ತಮ್ಮ ಡ್ರೋನ್ಗಳನ್ನ ಕಳಿಸಿ ಡ್ರೋನ್ ಅಟ್ಯಾಕ್ ಮಾಡ್ತಿದ್ದಾರೆ. ಅದರಿಂದಾಗಿ ಬ್ಲ್ಯಾಕ್ಔಟ್ಸ್ ಕೂಡ ಆಗ್ತಾ ಇದೆ. ಸೊ ಈ ಒಂದು ಪರಿಸ್ಥಿತಿ ದೇಶದಲ್ಲಿ ಮೂಡಿರುವಾಗ ನೀವು ನಮ್ಮ ದೇಶದ ವಿರುದ್ಧ, ನಮ್ಮ ಸೈನಿಕರು ಮಾಡ್ತಿರುವಂತಹ ಆಪರೇಷನ್ ವಿರುದ್ಧ, ನಮ್ಮ ಸರ್ಕಾರ ಕೈಗೊಂಡ ಆಪರೇಷನ್ ಸಿಂಧೂರದ ವಿರುದ್ಧ ಈ ರೀತಿಯ ಒಂದು ಧಿಕ್ಕಾರವನ್ನ ಕೂಗ್ತಿದ್ದೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದ ನೀವು ಈ ದೇಶದ ವಿರೋಧಿಯಾಗಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಬಹುಶಃ ಮಾಹಿತಿಯ ಕೊರತೆ ಆಗಿರ್ಬೇಕು. ಇವೆರಡರಲ್ಲಿ ಒಂದು ಖಚಿತ. ನೀವು ಮತ್ತೊಮ್ಮೆ ಈ ಒಂದು ವಿಷಯದ ಬಗ್ಗೆ ವಿಚಾರಣೆ ಮಾಡಬೇಕು. ಹಾಗೆ ನಿಮ್ಮ ಈ ಮತ್ತೆ ಎರಡನೇ ಪೋಸ್ಟ್ ಏನಿದೆ ಇದು ಖಂಡಿತವಾಗ್ಲೂ ಯಾವುದೇ ಒಂದು ಅರ್ಥವನ್ನ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಭಯೋತ್ಪಾದನೆಯ ಕಾರಣಕ್ಕಾಗಿ ಮಣ್ಣಾಗುವುದನ್ನು, ನೋವುಗಳನ್ನು ಅನುಭವಿಸುವುದು ನನಗಿಷ್ಟವಿಲ್ಲ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಭಯೋತ್ಪಾದನೆ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ. ಸೊ ಈ ಪೋಸ್ಟ್ ಅಲ್ಲಿ ಕೂಡ ನೀವು ಸರಿಯಾದ ಮಾಹಿತಿಯನ್ನ ಜನರಿಗೆ ನೀಡ್ತಾ ಇಲ್ಲ. ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರೂ ಕೂಡ ಇದನ್ನ ನೋಡಿ ಕಲಿಬೇಕು. ಏನಂತ ಹೇಳಿದ್ರೆ ಯಾವತ್ತೂ ಅಷ್ಟೇ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಏನನ್ನಾದ್ರೂ ಹಾಕಿದ್ರೆ ಅದು ಕೇವಲ ನಮಗಷ್ಟೇ ಸೀಮಿತವಾಗಿರೋದ್ರಿಲ್ಲ, ಅದು ಪೂರ್ತಿ ಒಂದು ಸಮಾಜಕ್ಕೆ ನೀಡುವಂತಹ ಒಂದು ಮಾಹಿತಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿಯ ಇನ್ಸೆನ್ಸಿಟಿವ್ ಪೋಸ್ಟ್ ಎಸ್ಪೆಷಲಿ ಈ ಒಂದು ಸಂದರ್ಭದಲ್ಲಿ ನೀವು ನೀಡಬಾರ್ದು. ಇದು ಖಂಡಿತವಾಗ್ಲೂ ನಮ್ಮ ದೇಶ ದ್ರೋಹದ ಕೆಲಸ ಅಂತಾನೆ ಹೇಳ್ತೇನೆ.
U plus ಟಿವಿಯಿಂದ ನಾವು ಇದನ್ನ ಖಂಡಿಸ್ತೇವೆ. ಇದಕ್ಕೆ ಸರಿಯಾದ ಕ್ರಮ ಕೈಗೊಳ್ಳಲೇಬೇಕು. ಇಂಥ ಒಂದು ಆಕ್ಟಿವಿಟೀಸ್ ಅನ್ನ ಸ್ಟಾಪ್ ಮಾಡಲೇಬೇಕು. ಇದು ಬೇರೆ ಯುವ ಜನಾಂಗಕ್ಕೆ ಯಾವುದೇ ಕಾರಣಕ್ಕೂ ಸ್ಫೂರ್ತಿ ಆಗ್ಬಾರ್ದು. ಇದನ್ನ ನೋಡಿ ಬೇರೆಯವರು ಇಂಥ ಯೋಚನೆಗಳಿದ್ರೆ ಅಲ್ಲಿಯೇ ಇದನ್ನ ಮುಗಿಸಬೇಕು. ಇದೇ ಇಂದಿನ ವಿಶೇಷ. ನೋಡ್ತಾ ಇರಿ uplus channel.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.